ಸವಿತಾ ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ 25ನೇ ವರ್ಷದ ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮವನ್ನು ಚಿಕ್ಕಮಗಳೂರು ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವಿಧಾನ ಪರಿಷತ್ ಶಾಸಕ ಸಿಟಿ ರವಿಯವರು ಮಾತನಾಡಿ, ನಮ್ಮ ಭಾರತೀಯ ಸನಾತನ ಹಿಂದೂ ಪರಂಪರೆಯಲ್ಲಿ ಜಾತಿಗೊಂದು ಸ್ವರ್ಗ ನರಕ ಇಲ್ಲ. ನಾವು ಜಾತಿಯಲ್ಲಿ ಮೇಲುಕೀಳು ಎಂಬ ಭಾವನೆ ಇಟ್ಟುಕೊಂಡಿದ್ದೇವೆ, ಆದರೆ ಭಗವಂತ ಮೇಲುಕೀಳು ಎಂಬ ಭಾವನೆ ಇಟ್ಟುಕೊಂಡಿಲ್ಲ. ಎಲ್ಲ ಸೃಷ್ಟಿ ನಾನೇ ಮಾಡಿದ್ದೇನೆ, ಜೊತೆಗೆ ಎಲ್ಲರೊಳಗೂ ನಾನಿದ್ದೇನೆ ಎಂದು ಹೇಳಿದ್ದಾರೆ. ಯಾರಿಗಾದರೂ ಅಪಮಾನ ಮಾಡಿದರೆ ಭಗವಂತನಿಗೆ ಅಪಮಾನ ಮಾಡಿದಂತೆ ಎಂದು ಹೇಳಿದರು.
ಅತ್ಯಂತ ತಮ್ಮ ಸಹಜ ಭಾಷೆಯಲ್ಲಿ ರಾಧಾಕೃಷ್ಣವರು ತಮ್ಮ ನೋವು, ಸಂಕಟ ಮತ್ತು ವಿಶ್ವಾಸದ ಮಾತುಗಳನ್ನು ಕೂಡ ಹೇಳಿದರು. ನರೇಶ್ ಅವರು, ಕಿಶೋರ್ ಕುಮಾರ್ ಕೊಟ್ಟಾಡಿಯವರು ಅವರ ಭಾವನೆಗಳನ್ನು ಇಲ್ಲಿ ಹಂಚಿಕೊಂಡ್ರು. ನಾನು ಅವರೆಲ್ಲರ ಮಾತನ್ನು ಮೆಲುಕು ಹಾಕ್ತಿರ್ಬೇಕಾದ್ರೆ ನನಗನಿಸ್ತು, ನಮ್ಮ ಭಾರತೀಯ ದರ್ಶನಗಳಲ್ಲಿ, ಸನಾತನ ಹಿಂದೂ ಪರಂಪರೆಯಲ್ಲಿ ಜಾತಿಗೊಂದು ಸ್ವರ್ಗ ಇಲ್ಲ, ಜಾತಿಗೊಂದು ನರಕನೂ ಇಲ್ಲ. ನಾವು ಜಾತಿಯಲ್ಲಿ ಮೇಲು ಕೀಳು ಅನ್ನೋ ಭಾವನೆ ನಾವು ಇಟ್ಕೊಂಡಿದ್ದೀವಿ. ಆದರೆ ಭಗವಂತ ಮೇಲು ಕೀಳು ಅನ್ನೋ ಭಾವನೆ ಭಗವಂತ ಇಟ್ಕೊಂಡಿಲ್ಲ. ಯಾಕೆಂದ್ರೆ ಎಲ್ಲ ಸೃಷ್ಟಿಯನ್ನು ನಾನೇ ಮಾಡಿದ್ದೀನಿ ಅಂತ ಹೇಳಿದ್ರ ಜೊತೆಗೆ ಎಲ್ಲರೊಳಗೆ ನಾನಿದ್ದೀನಿ ಅಂತ ಹೇಳ್ಬಿಟ್ಟಿದ್ದಾನೆ. ಎಲ್ಲ ಸೃಷ್ಟಿಯೂ ನಂದೇ, ಆ ಸೃಷ್ಟಿಯೊಳಗೆ ನಾನು ಇದ್ದೀನಿ ಅಂತ ಹೇಳಿ. ಯಾರಿಗಾದರೂ ಅಪಮಾನಿಸಿದ್ರೆ ಅದು ಭಗವಂತನಿಗೆ ಅಪಮಾನಿಸಿದಂತೆ. ಯಾಕೆಂದ್ರೆ ಎಲ್ಲರೊಳಗೂ ಭಗವಂತ ಇದ್ದಾನೆ. ಆತ್ಮಾನು ಸರ್ವಭೂತೇಶು, ಎಲ್ಲ ಚರಾಚರ ವಸ್ತುಗಳಲ್ಲೂ ನಾನಿದ್ದೀನಿ ಅಂತ ಹೇಳ್ತಾನೆ. ನಮ್ಮೊಳಗೆ ಕೀಳರಿಮೆಯೂ ಇರಬಾರ್ದು. ನಾವು ಯಾರಿಗಿಂತ ಕೀಳಲ್ಲ. ಯಾಕೆಂದ್ರೆ ನಾನು ಇವತ್ತಿನವರೆಗೂ ನೋಡಿದ್ದೀನಿ, ನನ್ನ ಜೀವನದಲ್ಲಿ ಚಿನ್ನ ತಿಂದವ್ರು ಯಾರೂ ಇಲ್ಲ, ಎಲ್ಲರೂ ಅನ್ನನೇ ತಿಂದಿರೋರು. ಹೋಗ್ಲಿ, ಅನ್ನ ತಿಂದು ಚಿನ್ನ ಬಿಟ್ಟಿದ್ದಾರೆ ಕೆಳಗೆ, ಅದು ಬಿಟ್ಟಿಲ್ಲ. ಅಕಸ್ಮಾತ್ ಬಿಡೋದಾಗಿದ್ರೆ ಎಲ್ಲರೂ ಅವ್ರ ಮನೆ ಮನೆಗಳೇ ಇಟ್ಬಿಟ್ಟಿದ್ರು, ಯಾವಾಗ ಹೋಗ್ತಾರೆ ಇದಕ್ಕೆ ಅಂತ ಹೇಳಿ. ಹಂಗೆ ಯಾರೂ ಇಲ್ವೇ ಇಲ್ಲ. ಹಂಗಿದ್ದಾಗ ನಮ್ಗೆ ಯಾಕೆ ಕೀಳಿರಮೆ?
ಯಾವ ಕೀಳರಿಮೆ ಅವಶ್ಯಕತೆ ಇಲ್ಲ.
ಕನ್ನಡದ ಪೂಜಾರಿ ಹಿರೇಮಗಳೂರು ಕಣ್ಣನ್ರವರು ಮಾತನಾಡಿ, ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ ಎಂದು ಶುಭ ಹಾರೈಸಿದರು.
ಸಮಾಜದಲ್ಲಿ ಅಂತ ಹೇಳ್ತೀವಿ ನೋಡಿ, ಯಾರಾದರೂ ಪೀಠಾಧಿಪತಿ ಆಗಬೇಕಾದ್ರೆ, ಒಬ್ಬ ಸ್ವಾಮೀಜಿ ಆಗಬೇಕಾದರೆ, ಒಬ್ಬ ಒಂದು ಚರ್ಚಿಗೆ ಒಂದು ಗುರುಗಳಾಗಬೇಕಾದರೆ, ಅಥವಾ ಇನ್ನೊಂದು ಪ್ರಾರ್ಥನಾ ಸಮುದಾಯಕ್ಕೆ ಅವರೆಲ್ಲ ಮೌಲ್ಯಗಳ ಮೂಲಕ ಅದು ಗುರುತಿಸ್ಕೊಳ್ಬೇಕಾದರೆ, ಒಬ್ಬ ವಿಜ್ಞಾನಿಯಾದರೆ, ಒಬ್ಬ ಜ್ಞಾನಿಯಾದರೆ, ಒಬ್ಬ ಸಾಧಾರಣ ವ್ಯಕ್ತಿ ಆದರೆ, ಒಬ್ಬ ಅಸಾಧಾರಣ ವ್ಯಕ್ತಿ ಆದರೆ, ಎಲ್ಲಕ್ಕಿಂತಲೂ ಹುಡುಗಿಗೆ ಮುತ್ತು ಕೊಡೋದಕ್ಕೆ ಮುಂಚೆ ಸುಂದರವಾಗಿ ಕಾಣಬೇಕು ಅಂತೇಳಿ ಹುಡುಗ ಏನಾದರೂ ಅಪೇಕ್ಷಿಸಿದ್ದೇ ಆದರೆ ಅವರೆಲ್ಲರನ್ನೂ ಕೂಡ ಸುಂದರಗೊಳಿಸ್ತಕ್ಕಂಥವ್ರು ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಸವಿತಾ ಸಮಾಜ.
ಕಾರ್ಯಕ್ರಮದಲ್ಲಿ ಸವಿತಾ ಸಮಾಜ ಸೇವಾ ಟ್ರಸ್ಟ್ ಅಧ್ಯಕ್ಷ ವೆಂಕಟೇಶ್, ಬಿಎಸ್ಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಟಿ ರಾಧಾಕೃಷ್ಣ, ರಾಜ್ಯ ತಜ್ಞ ಮೌಲ್ಯ ನಿರ್ಧರಣಾ ಸಮಿತಿ ಅಧ್ಯಕ್ಷ ಎಎನ್ ಮಹೇಶ್, ಸವಿತಾ ಸಮಾಜ ತಾಲೂಕು ಅಧ್ಯಕ್ಷ ಸಿಎಂ ಯೋಗೀಶ್, ಹಿರೇಮಗಳೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಕೇಶವಮೂರ್ತಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.